ಅನ್ನದಾನವ ಮರೆಯದಿರು, ನಾನು ನನ್ನದು ಎನ್ನದಿರು ಅಂತೇಳಿ ಪುರಂದರದಾಸರು ಏನು ಹೇಳಿದರೆ, ಅದಕ್ಕೆ ತಕ್ಕವಾಗಿ ಕಷ್ಟಗಳನ್ನು ಅನುಭವಿಸಿ ಬಡತನದಲ್ಲಿ ಹುಟ್ಟಿ ತುತ್ತು ಅನ್ನವನ್ನು ಬಿಸಾಡುವ ಜನತೆಗೆ ಕೈ ಮುಗಿದು ಬೇಡಿಕೊಳ್ಳುತ್ತುವ ಈ ಒಂದು ಬಡವರ ಹೊಟ್ಟೆಯನ್ನು ತುಂಬಿಸುತ್ತಿರುವಂತಹ ನಮ್ಮ ನಿಮ್ಮೆಲ್ಲರ ಸ್ನೇಹಜೀವಿ, ಬಡ ಕುಟುಂಬದಿಂದ ಬಂದಿರುವ ಕೃಷ್ಣಮೂರ್ತಿಯವರ ಈ ಒಂದು ಆಹಾರ ಸೇವೆ ದಯವಿಟ್ಟು ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ಅದು ಮರೆಯಲಾರದಂತಹ ಆ ಒಂದು ನಿಜವಾಗ್ಲೂ ಅದು ಊಹೆ ಮಾಡ್ಕೊಳ್ಳಕ್ಕೆ ಆಗಲ್ಲ ನಾವು ಯಾವ ರೀತಿ ಅಂತೇಳಿ. ಯಾಕಂದ್ರೆ ಎಲ್ರಿಗೂ ಆ ಮನಸ್ಸು ಬರಲ್ಲ. ಯಾಕಂದ್ರೆ ಇವತ್ತು ಮದುವೆಗಳಿರ್ಬೋದು, ಮತ್ತೆ ನಾಮಕರಣಗಳಿರ್ಬೋದು, ಯಾವುದೇ ಒಂದು ಶುಭ ಸಮಾರಂಭಗಳಲ್ಲಿ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಊಟನ ಮಾಡಿಸ್ತೀವಿ. ಆ ಊಟವನ್ನು ಮಿಗಿಲ ಗಿದ್ದ ಊಟವನ್ನು ನಾವು ಎಷ್ಟೋ ಡಸ್ಟ್ಬಿನ್ಗೆ ಹಾಕ್ತೀವಿ. ಆದ್ರೆ ಎಷ್ಟೋ ಸುಮಾರು ಸಾವಿರಾರು ಜನ ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಹೊಟ್ಟೆಗೆ ಊಟ ಇಲ್ದರೆ ಬದುಕು ಕಟ್ಟಿಕೊಳ್ಳು ಬರುವಂತ ಕೂಲಿ ಕಾರ್ಮಿಕರು ಇರ್ಬೋದು, ಎಷ್ಟೋ ಜನ ಇದ್ದಾರೆ. ಅಂತವರಿಗೆ ನಿಮ್ಮ ಬಿಸಾಡುವ ಅನ್ನವನ್ನು ನನಗೆ ಕೊಡಿ ಸ್ವಾಮಿ, ನಾನು ಬಡವರ ಹೊಟ್ಟೆಯನ್ನು ತುಂಬಿಸ್ತೀನಿ ಅಂತೇಳಿ ಈ ಒಂದು ರೈ ಇದು ಬಡವರ ಸೇವೆ ಮಾಡ್ತಾ ಇರುವ ಕೃಷ್ಣಮೂರ್ತಿಯವರ ಈ ಸೇವೆ ನಾವು ಬಣ್ಣಿಸಲು ಆಗ್ತಾ ಇಲ್ಲ. ಅದರಂತೆ ಈ ಮುಳುಬಾಗಿಲಲ್ಲಿ ಫುಡ್ ಬ್ಯಾಂಕ್ ಅಂತೇಳಿ ಸ್ಥಾಪನೆ ಮಾಡಿ ಮದುವೆ ಮತ್ತಿತರ ಸಮಾರಂಭಗಳಲ್ಲಿ ಬಿಸಾಡುವಂತಹ ಆಹಾರವನ್ನು ನೀವು ಕರೆ ಮಾಡಿ ನಾನು ಎತ್ಕೊಂಡೋಗಿ ಬಡವರಿಗೆ ಕೊಡ್ತೀನಿ ಅಂತೇಳಿ ನಿಸ್ವಾರ್ಥ ಸೇವೆ ಮಾಡ್ತಾ ಇರುವಂತಹ ಕೃಷ್ಣಮೂರ್ತಿ ಅವರಿಗೆ ನಮ್ಮ ರೈತ ಸಂಘದಿಂದ ಚಿಕ್ಕದಾಗಿ ಅಳಿಲು ಸೇವೆ, ಒಂದು ಗಿಡ ಕೊಟ್ಟು ಒಂದು ಬಾಳೆಹಣ್ಣು ಕೊಟ್ಟು ಅವ್ರಿಗೊಂದು ಹಸಿರು ಶಾಲು ಹೊದಿಸುವ ಮುಖಾಂತರ ಇಂತಹ ಸೇವೆ ಇನ್ನೂ ಮುಂದುವರಿಯಲಿ. ನಿಮ್ಮ ಮುಳುಬಾಗಿಲು ಸೇವೆ ಇಡೀ ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಹೆಚ್ಚಾಗಿ ಅದನ್ನ ಆ, ಇದು ಮಾಡಿ ಅಂತೇಳಿ ಹೇಳ್ಕೊಳ್ಳುತ್ತಾ ಇವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಡುವ ಜೊತೆಗೆ ಕೋಲಾರ ಜಿಲ್ಲೆಯ ಜನತೆಗೆ, ಮುಳುಬಾಗಿಲು ಜಿಲ್ಲೆ ಜ- ಮುಳುಬಾಗಿಲು ತಾಲೂಕಿನ ಜನತೆಗೆ ನಾವು ರೈತ ಸಂಘದ ಮನವಿ ಮಾಡ್ತಾ ಇದ್ದೀವಿ. ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆ ಮದುವೆ ಮದ್- ಮತ್ತಿತರ ಶುಭ ಸಮಾರಂಭಗಳು ಮಾಡಿ ಉಳಿದ ಹಣವನ್ನು, ಉಳಿದ ಅನ್- ಅನ್ನವನ್ನು ನೀವು ಬಿಸಾಡಬೇಡಿ, ರಸ್ತೆಗೆ ಸುರಿಬೇಡಿ. ದಯವಿಟ್ಟು ಕೃಷ್ಣಮೂರ್ತಿಯವರ ನಂಬರ್ಗೆ ಕರೆ ಮಾಡಿ ಅದನ್ನು ಬಡವರಿಗೆ, ಹಸಿವಿನಿಂದ ನರಳುತ್ತಿರುವ ಬಡವರಿಗೆ ಹಂಚುವ ಒಂದು ಕಾರ್ಯಮುಖದಾಗಿರುವ ಕೃಷ್ಣಮೂರ್ತಿಗೆ ಸಹಕರಿಸಬೇಕಂತೇಳಿ ಮತ್ತೆ ಕೋಲಾರ ಜಿಲ್ಲೆ ಮತ್ತು ಮುಳಬಾಗಿಲು ತಾಲೂಕಿನ ಜನತೆಯಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.